A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ರೈತ ಎಂದರೆ ಭೂಮಿಯಲ್ಲಿ ಕೃಷಿ ಮಾಡುವ, ಬೆಳೆ ಬೆಳೆಯುವ ಅಥವಾ ಜಾನುವಾರುಗಳನ್ನು ಸಾಕುವಂತ ವ್ಯಕ್ತಿ. ರೈತರು ಆಹಾರ, ಬಟ್ಟೆ ಮತ್ತು ಇತರ ಅಗತ್ಯ ವಸ್ತುಗಳನ್ನು ಉತ್ಪಾದಿಸುವ ಮೂಲಕ ಸಮಾಜಕ್ಕೆ ಪ್ರಮುಖ ಕೊಡುಗೆಯನ್ನು ನೀಡುತ್ತಾರೆ. ಅಲ್ಲದೆ ಪ್ರಾಣಿ ಪಕ್ಷಿ ಸಂಕುಲನಕ್ಕೆ ಆಹಾರವನ್ನ ನೀಡಿ ಬೆಳೆಸುವ ಜೊತೆಗೆ ಎಲ್ಲರ ಬದುಕನ್ನ ಹಸನಾಗಿಸುವ ಗುಣ ಈತನಲ್ಲಿ ಇರುತ್ತದೆ. ಹಾಗೇನೆ ಗಣಿ ಆಹಾರದಲ್ಲಿ ಇರುವ ವಿಠೋಬ ಆನಗೊಂಡ ಎಂಬ ರೈತ ಮಕ್ಕಳ ಕಲಿಕೆಗೆ ಅನುಕೂಲವಾಗುವ ದೃಷ್ಟಿಯಿಂದ ಗಣಿಹಾರ ಸರಕಾರಿ ಮಾದರಿ ಪ್ರಾಥಮಿಕ ಶಾಲೆಗೆ ಪ್ರೊಜೆಕ್ಟರ್ ನೀಡುವುದರ ಮೂಲಕ ಮಾನವೀಯತೆಯನ್ನ ಮೆರೆದಿದ್ದಾರೆ. ಈ ಪ್ರೊಜೆಕ್ಟರ್ ಕೊಡಲು ಯಾರು ಪ್ರೇರಣೆ ಎಂದು ಕೇಳಿದರೆ, ಪ್ರೇರಣೆ ಯಾಕೆ, ನನ್ನ ಮಕ್ಕಳು ಇದೇ ಶಾಲೆಯಲ್ಲಿ ಓದಿ ನೌಕರಿಯಲ್ಲಿದ್ದಾರೆ, ಅದಕ್ಕೆ ಏನಾದರೂ ಶಾಲೆಗೆ ಕೊಡಬೇಕು ಅನಿಸ್ತು, ಅದಕ್ಕೆ ಕೊಟ್ಟಿರುವೆ ಎಂದು ಹೇಳಿ ಸರಳತೆಯನ್ನು ಮೆರೆದು ಇತರರಿಗೆ ಮಾದರಿಯಾಗಿದ್ದಾರೆ. ಇನ್ನು ತನ್ಮೂಲಕ ಶಾಲೆಗೆ ಪ್ರೊಜೆಕ್ಟರ್ ಕೊಡುಗೆ ನೀಡಿದ ವಿಠೋಬ ಆನಗೊಂಡ ಅವರಿಗೆ ಶಾಲಾ ಮುಖ್ಯ ಶಿಕ್ಷಕ ಸಿದ್ದಲಿಂಗ ಚೌಧರಿ ಸೇರಿದಂತೆ ಶಾಲಾ ಸಿಬ್ಬಂದಿ ವರ್ಗವು ಸನ್ಮಾನಿಸಿ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ.